ಪ್ರಚಾರಕ್ಕೋಸ್ಕರನೇ ಇವತ್ತಿನ ತನಕ ಬರ್ತಿರೋದು, ಪ್ರಚಾರಕ್ಕೋಸ್ಕರನೇ ಇವತ್ತಿನ ತನಕ ಮಾಡ್ತಿರೋದು. ಅವ್ರು ಹೇಳ್ತಾರೆ ಇವಾಗ ನಾನು ಹಾಕೊಳ್ಳೋ ಕೋಟ್ ಅಷ್ಟು ಲಕ್ಷ ಇರುತ್ತೆ, ಇಷ್ಟು ಲಕ್ಷ ಇರುತ್ತೆ, ಯಾಕೆ ಅಷ್ಟು ಲಕ್ಷ ಸಿಂಪಲ್ ಆಗಿ ಬದುಕೋದಲ್ಲ. ಬೆಂಗಳೂರಿಗೆ ಬಂದೋದ್ರು ರೋಡೆಲ್ಲ ಪ್ಯಾಕಪ್ ಮಾಡೋರು, ಎಷ್ಟು ಕೋಟಿ ಖರ್ಚು ಮಾಡೋರು ಬಂದಾಗ ಅದೇ ದುಡ್ಡು ಬಡವರು ಕೊಟ್ರೆ ಬಡವರು ಬೆಳ್ಕೊತಾರಲ್ಲ ಬಡವರು. ಅವ್ರದೇ ಸರ್ಕಾರ ಇದೆ, ಜನಗಳನ್ನ ಮಂಗ ಮಾಡ್ತಾರೆ, ಹಸ್ದವ್ರಿಗೆ ಅನ್ನ. ಅದೊಂದು ಅವ್ರ ಚಿಂತನೆಗಳಿಗೆ ಮಾತ್ರ ನಾನು ಫ್ಯಾನ್ ಆಗಿರೋದು ಅಷ್ಟು ಬಿಟ್ರೆ ಜನಗಳ ದುಡ್ಡು ಜನಗಳಿಗೆ ಕೊಡ್ತಿದ್ದಾರೆ, ಬೇರೆಯವ್ರ ತರ ತಗ ತಿನ್ಕೊಂತಿಲ್ವಲ್ಲ.
ಮಾಡ್ತಾ ಇದ್ದಾರೆ.
ಹಂಗಾದ್ರೆ ಮುಸ್ಲಿಮ್ಸ್ ಎಲ್ಲ ಪಾಕಿಸ್ತಾನ ಕೊಟ್ಬಿಡಿ, ಎಲ್ಲ ಮುಸ್ಲಿಮ್ಸ್ ಇದಾರಲ್ಲ, ಯಾಕೆ ಬೇಕು ಮುಸ್ಲಿಮ್ಸ್ ಅವರು? ಪ್ರತಿ ಒಂದು ಪಕ್ಷದವರು, ಪ್ರತಿಯೊಬ್ಬರು ರಾಜಕೀಯ ನಾಯಕರು ಜಾತಿ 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 ಅನ್ಕೊಂಡು ಎಲ್ಲಾನು ಬೇರ್ಪಡಿಸಿದ್ದಾರೆ ಹಿಂದೂಗಳನ್ನ. ನಾವು ಸರಿ ಇರಬೇಕು, ನಾವು ಸರಿ ಇದ್ಮೇಲೆ ಇನ್ನೊಬ್ಬರ ಮೇಲೆ ಬೆರಳು ತೋರಿಸ್ಬೇಕು. ನಾವೇ ಸರಿ ಇಲ್ಲ ಅಂದ್ಮೇಲೆ ನಾವು ಇನ್ನೊಬ್ಬರ ಮೇಲೆ ಯಾಕೆ ಬೆರಳು ತೋರಿಸ್ಬೇಕು? ಯಾರು ಬಂದ್ರು ನಾವು ಕಷ್ಟಪಡಬೇಕು, ನಾವು ಇದು ಮಾಡ್ಬೇಕು. ಅವ್ರು ದುಡ್ಡು ಮಾಡ್ಕೋತಾರೆ, ಅವ್ರು ಚೆನ್ನಾಗಿರ್ತಾರೆ. ಇವಾಗ ಮೋದಿ 75 ವರ್ಷ ತುಂಬಿದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ, ನಮ್ಗೆ ಖುಷಿ ಇದೆ, ವಿಶ್ ಮಾಡೋಣ. ಮುಂದುವರಿಬೇಕು ಅಂತ ಅಂದರೆ ಅದು ಜನಗಳಿಗೆ ಬಿಟ್ಟಿದ್ದು, ನಾವೇನು ಹೇಳೋಕ್ಕಾಗಲ್ಲ. ನಮ್ಮ ಪ್ರಕಾರ ಬೇಡ ಅನಿಸುತ್ತೆ. ಇನ್ನೊಬ್ಬರು ಹೊಸ ಯುವಕರು ಬರ್ತಾರೆ ಮುಂದೆ, ಅವ್ರಿಗೆ ಅವಕಾಶ ಕೊಡಬೇಕಾಗುತ್ತೆ. ನನ್ನ ಪ್ರಕಾರ ಬೇಡ ಅನಿಸುತ್ತೆ.
ಯಾಕಂದರೆ ಯಡಿಯೂರಪ್ಪನ ಕೆಳಗಿಳಿಸಿ ಬೊಮ್ಮಾಯಿನ CM ಮಾಡಿದ್ರು 2021ರಲ್ಲಿ RSS ಮತ್ತು BJP ಸಿದ್ಧಾಂತದ ಪ್ರಕಾರ.
ಅದು ಸಿದ್ಧಾಂತ, ಅವ್ರವ್ರು ಮಾಡ್ಕೊಂಡಿರೋಂಥ ಸಿದ್ಧಾಂತ ಇದು. ಜನಗಳು ಹೇಳಿ ಕೇಳಿ ಅಂತ ಏನು ಮಾಡಿಲ್ಲ, ಅವ್ರವ್ರ ಒಳಗಡೆ ಏನು ರಾಜಕೀಯವಾಗಿ ಏನು ಮಾಡ್ಕೊಂಡ್ರೆ ಅದು ಮಾತ್ರ ಮಾಡಿರೋದು. ಜನಗಳು ಮಾಡೋದಿದ್ರೆ ಯಾರೂ ಆ ಥರ ಒಪ್ಕೊಳ್ಳಲ್ಲ.
ಹಾಗಾದ್ರೆ ಮೋದಿ ಅವರು ನೀವು ಕೆಳಗಡೆ ಎಳಿಬೇಕು ಅಂತ ಅನಿಸ್ತದೆ.
ಮೋದಿ ಕೆಳಗಡೆ ಇಳಿಬೇಕು ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಅಲ್ಲ, ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ.
ಮೋದಿ ಅವರೆಲ್ಲ ಎಲ್ಲಿಯಾದರೂ ಎಡವಿದ್ದಾರಾ?
ಖಂಡಿತ ತುಂಬ ಕಡೆ ಇಡುವವ್ರೆ.
ಏನಂತ ಹೇಳ್ಬೋದಾ?
ಎಷ್ಟು ಅಂತ ಹೇಳೋದ, ಯಾವುದ್ರ ಬಗ್ಗೆ ಹೇಳೋದ? ಇದು ನನ್ನ ಪ್ರಕಾರ ಅವ್ರು ಮಾಡಿರೋದೆಲ್ಲ ಎಡವಿರೋದೆ.
ಒಂದು ನಾಲ್ಕು
ಯಾಕೆ ಅಂತಂದರೆ ಅವ್ರು ಮಾಡಿರೋದೆಲ್ಲ ಪ್ರಚಾರ, ಅದು ಬಿಟ್ಟು ಇನ್ನೇನು ಮಾಡಿಲ್ಲ. ಪ್ರಚಾರಕ್ಕೋಸ್ಕರನೇ ಇವತ್ತಿನ ತನಕ ಬರ್ತಿರೋದು, ಪ್ರಚಾರಕ್ಕೋಸ್ಕರನೇ ಇವತ್ತಿನ ತನಕ ಮಾಡ್ತಿರೋದು. ಅವರು
ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಗೆಲ್ತಾನೆ ಇದ್ದಾರಲ್ಲ ಕಂಟಿನ್ಯೂಸ್ ಆಗಿ 3 ಟರ್ಮಲ್ಲಿ.
ಗೆಲ್ತಾರೆ ಇದ್ದಾರೆ ಅಂತಂದರೆ ಈಗ ಬಂತು, ಇವಾಗ ಯಾವ್ದು ಬಂತು, ವೋಟ್ ಬ್ಯಾನ್, ವೋಟಿಂಗ್ ಬಂತು. ಈಗ ಅದನ್ನು ಸಮಜಾಯಿಸ್ಕೋಬೋದಿತ್ತಲ್ಲ ಅವರು, ನಾನು ಮಾಡಿಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಬ್ಲಾಕ್ ಮಾಡ್ಸೋ ನೆಸೆಸಿಟಿನೇ ಇರಲಿಲ್ಲ.
ಮೋದಿ ನಂತರ 2029ಕ್ಕೆ ಮತ್ತೆ ಯಾರು ಆಗಬೇಕು ಅಂತ ಅನ್ಸುತ್ತೆ? ಅಥವಾ ಕಾಂಗ್ರೆಸ್ ಏನೋ ಬರಬೇಕಾ, ರಾಹುಲ್ ಗಾಂಧಿ ಆಗ್ಬೇಕಾ, ಅಥವಾ ಮೋದಿ ಅವರೇ ಮುಂದುವರಿಬೇಕಾ?
ರಾಹುಲ್ ಗಾಂಧಿ, ಮೋದಿ ಅಂತ ಏನಿಲ್ಲ, ಯಾರು ಬೇಕಾದರೂ ಹೊಸೊಬ್ರು ಇರ್ಬೋದು, ಹೊಸೊಬ್ರಿಗೆ ಚಾನ್ಸ್ ಕೊಡ್ಬೇಕು ಅನ್ನೋದು ನನ್ನ ಭಾವನೆ. ಇರೋರು ಇವಾಗ ಎಲ್ಲರೂ ಅಷ್ಟೇ, ರಾಜಕೀಯದಲ್ಲಿ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋಕೆ. ಈ ರಾಜಕೀಯಕ್ಕೆ ಯಾಕೆ ನಾನೇ ಬರಬೇಕು ನಾನೇ ಬರಬೇಕು ಅಂತ ಯಾಕೆ ಅನ್ಕೋತಾರೆ? ದುಡ್ಡಿದೆ ಅದರಲ್ಲಿ, ಬೇರೆಯವ್ರಿಗೆ ಕೊಡಲಿ, ಬಡವ್ರಿಗೂ ಕೊಡಲಿ. ಅದರಲ್ಲಿ ಇರೋರ್ಗೆ ಯಾಕೆ ಕೊಡ್ಬೇಕು? ಅದೇ ಪಕ್ಷದಲ್ಲಿ ಬೇರೆಯವ್ರು ಇಲ್ವಾ, ಕೊಡಲಿ ಅವ್ರಿಗೂ. ನಿಮಗೆ ಹೆಂಗೆ ಹೇಳ್ತೀರಾ ಮೋದಿ ದುಡ್ಡು ಮಾಡ್ತಿಲ್ಲ ಅಂತ? ಯಾವ ಇದ್ರ ಮೇಲೆ ಹೇಳ್ತೀರಾ, ಯಾವ ಆಧಾರದ ಮೇಲೆ ಹೇಳ್ತೀರಾ ಮೋದಿ ದುಡ್ಡು ಮಾಡ್ತಿಲ್ಲ ಅಂತ? ಅವ್ರು ಹೇಳ್ತಾರೆ ಇವಾಗ ನಾನು ಹಾಕೊಳ್ಳೋ ಕೋಟು ಅಷ್ಟು ಲಕ್ಷ ಇರುತ್ತೆ, ಇಷ್ಟು ಲಕ್ಷ ಇರುತ್ತೆ, ಯಾಕೆ ಅಷ್ಟು ಲಕ್ಷದಾಗ ಸಿಂಪಲಾಗಿ ಬದುಕ್ಬೋದಲ್ಲ? ಅವ್ರು ಬರ್ತಾರೆ, ರೋಡಿಗೆ ಬಂದಾಗ ಬರ್ತಾರೆ, ಇಲ್ಲಿ ಬಂದ್ಬಿಟ್ಟು ಬೆಂಗಳೂರಿಗೆ ಬಂದೋದ್ರು ರೋಡೆಲ್ಲ ಪ್ಯಾಕಪ್ ಮಾಡೋರು, ಎಷ್ಟು ಕೋಟಿ ಖರ್ಚು ಮಾಡೋರು ಬಂದಾಗ. ಅದೇ ದುಡ್ಡು ಬಡವ್ರಿಗೆ ಕೊಟ್ಟರೆ ಬಡವ್ರಿಗೆ ಬೆಳ್ಕೋತಾರಲ್ಲ ಬಡವರು, ಯಾಕೆ ಮಾಡಲ್ಲ ಅದನ್ನು? ಬರೀ ಅವರು ಇದಕ್ಕೆ ಯಾಕೆ ಬಳಸ್ಕೋತಾರೆ? ನಮ್ಮ ದುಡ್ಡು ತಗೋಬೋತಾರೆ, ಅಲ್ಲಿಗೆ ಹಾಕ್ತಾರೆ.
ಮೋದಿಯವರು ಅಭಿವೃದ್ಧಿ ಮಾಡಿಲ್ಲ ಅನ್ನೋದಾದರೆ, ಅಭಿವೃದ್ಧಿ ಮಾಡಲ್ಲ ಅನ್ನೋದಾದರೆ ಪುನಃ ಪುನಃ ಯಾಕೆ ಗೆಲ್ತಾ ಇದ್ದಾರೆ ಅನ್ಸುತ್ತೆ ನಿಮಗೆ?
ಏನು ಅಭಿವೃದ್ಧಿ ಮಾಡೋರು?
ಜನ ಮೂರ್ಖರ?
ಅವ್ರದೇ ಸರ್ಕಾರ ಇದೆ, ಜನಗಳನ್ನ ಮಂಗ ಮಾಡ್ತಾರೆ. ಓಟ್ ಈಗ ಏನು ಓಟ್ ಹಾಕಿದ್ರೆ ಈಗ ಯಾರು ಎಷ್ಟು ಓಟ್ ಹಾಕೋರು ಅಂತ ಯಾರಿಗೆ ಗೊತ್ತಿರುತ್ತೆ? ಮೊದಲಿತ್ತು ಓಟ್ ಆ ಥರ ಮಾಡಬೇಕು, ಮೊದಲಿರೋ ಮೊದಲು ಹಾಕ್ತಿದ್ರೆ ಓಟ್. ಇವಾಗೆಲ್ಲ ಡಿಜಿಟಲ್ ಬಂದು ಡಿಜಿಟಲ್ ಹೆಂಗೆ ಗೊತ್ತು ಯಾರು ಎಷ್ಟು ಬೀಳುತ್ತೆ ಓಟು ಅಂತ ಹೆಂಗೆ ನಂಬ್ತೀರಾ? ಅವ್ರದ್ದೇ ಸರ್ಕಾರ ಇದೆ, ಅವರೇ ಇದು ಮಾಡ್ಕೋಬೋದಲ್ಲ.
ಇನ್ನು ರಾಜ್ಯ ಸರ್ಕಾರಕ್ಕೆ ಬರೋದಾದರೆ ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನಿಸ್ತಾ ಇದೆ ನಿಮಗೆ?
ಹಿಂದೂಗಳನ್ನ ಇಲ್ಲಿ ಯಾರು ಯಾರು ಟಾರ್ಗೆಟ್ ಮಾಡುತ್ತಲ್ಲ, ಇಲ್ಲಿ ಎಲ್ಲ ವೈಯಕ್ತಿಕವಾಗಿ ನಾನು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಿದ್ದಾರೆ ಹೊರತು ಹಿಂದೂಗಳನ್ನ ಅವ್ರ ಇವ್ರನ್ನ ಟಾರ್ಗೆಟ್ ನಾನು BJP ಪರ ಆಗಲಿ, ಕಾಂಗ್ರೆಸ್ ಪರ ಆಗಲಿ, JDS ಪರ ಆಗಲಿ ನಾನು ಮಾತಾಡಲ್ಲ. ನಾನು ವ್ಯಕ್ತಿ ಪರವಾಗಿ ಮಾತಾಡ್ತೀನಿ. ನಮ್ಮ ಹಾಸನದಲ್ಲಿ ಬಂತು ಅಂದರೆ ಪ್ರೀತಮ್ ಗೌಡ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾನು ಪಕ್ಷ BJP ಪಕ್ಷ ಅಂತ ಮಾಡಲ್ಲ. ಮತ್ತು ಕಾಂಗ್ರೆಸ್ ಬಂತು ಅಂದರೆ ಕಾಂಗ್ರೆಸ್ ಪಕ್ಷ ಅಂತಲೂ ಮಾಡಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಸಿದ್ದರಾಮಯ್ಯ ಇರೋದ್ರಿಂದ ನಾನು ಏನೂ ಹೇಳ್ತಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರು ಮಾಡಿರೋ ಚಿಂತನೆಗಳು ಹಸ್ದವ್ರಿಗೆ ಅನ್ನ, ಅದೊಂದು ಅವ್ರ ಚಿಂತನೆಗಳಿಗೆ ಮಾತ್ರ ನಾನು ಫ್ಯಾನ್ ಆಗಿರೋದು. ಅಷ್ಟು ಬಿಟ್ಟರೆ ಅವ್ರ ಪಕ್ಷಕ್ಕೆ ನಾನು ಯಾವುದೇ ಕಾರಣಕ್ಕೂ ನಾನು ಇದು ಮಾಡಲ್ಲ.
ಅಲ್ಲ, ಗ್ಯಾರಂಟಿ ಕೊಟ್ಟು ಅಭಿವೃದ್ಧಿ ಕುಂಠಿತವಾಗಿದೆ ಅಂತ BJP ಆರೋಪ ಮಾಡ್ತಾ ಇದ್ದಾರೆ.
ಗ್ಯಾರಂಟಿ ಜನಗಳ ದುಡ್ಡು ಜನಗಳಿಗೆ ಕೊಡ್ತಿದ್ದಾರೆ, ಬೇರೆಯವ್ರ ಥರ ತಗ ತಿನ್ಕೊಂತಿಲ್ವಲ್ಲ, ಜನಗಳ ದುಡ್ಡು ಜನಗಳಿಗೆ ಕೊಡ್ತಿದ್ದಾರೆ. ಆ ಸರ್ಕಾರದ ಅನ್ನಭಾಗ ಗ್ಯಾರಂಟಿ ಇಲ್ಲ ಅನ್ನೋದು ಹೌದು ಅವ್ರಿಗೆ ಬಿಟ್ಟಿದ್ದು. ಅದು ಒಟ್ಟಿನಲ್ಲಿ ಜನಗಳಿಗೆ ಎಷ್ಟೋ ಒಂದು 10% ಸಿಗ್ತಾ ಸಾಕು ಅಷ್ಟೇ. ಜನಗಳಿಗೆ ಪೂರ್ತಿ ಸಿಕ್ಕಲಿಲ್ಲ ಅಂದ್ರೆ ಒಂದು 10% ಸಿಗ್ತಾ ಸಾಕು.
ಈ ಭಾನು ಮುಸ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆ ಕರೆದಿದ್ದು ನಿಮ್ಮ ಅಭಿಪ್ರಾಯ ಏನು? ಕರಿಬೇಕಾ, ಅವ್ರು ಮಾಡಬೇಕಾ ಉದ್ಘಾಟನೆ, ಇಲ್ಲ ಬೇಡ ಅನ್ಸುತ್ತಾ?
ಈಗ ನಾರ್ಮಲ್ ಇವಾಗ ನಿಮ್ಮನ್ನು ಕರೆದ್ರು ನೀವು ಹೋಗ್ಬೇಕು, ಯಾಕೆಂದ್ರೆ ನಮ್ಮ ದೇಶದ ಪ್ರಜೆ, ಯಾರನ್ನು ಕರೆದ್ರು ಹೋಗ್ಬೇಕಾಗತ್ತೆ. ಇವಾಗ ನಾವು ಅದರಲ್ಲಿ ಕ್ಯಾಸ್ಟಿಸಮ್ಮು ಮತ್ತು ಧರ್ಮ ತರೋದಂಥದ್ದು ಬೇಡ. ಅದರಲ್ಲಿ ಯಾರು ಕರೆದ್ರು ನಾವು ದೇಶದ ಪ್ರಜೆ, ಯಾರು ಕರೆದ್ರು ನಾವು ಹೋಗಿ ಮಾಡಲೇಬೇಕಾಗುತ್ತೆ. ಮುಸ್ಲಿಂ ಸಮಾಜದವ್ರು ಯಾಕೆ ಕಲ್ತು ಹೋರಾಟ ಮಾಡಿದ್ರು, ಯಾಕೆ ಮಾಡಿದ್ರು? ಒಂದು ಹೆಣ್ಮಕ್ಳು ಮುಸ್ಲಿಂ ಪರ ಇದಾಗಿ ಅಸಭ್ಯವಾಗಿ ಮಾತಾಡ್ಕೊಂಬಂದ್ಲು, ಆಯಿತಾ? ಇವಾಗ ನಾವೇ ಆದ್ರೂ ಮುಸ್ಲಿಂ ಸಮುದಾಯದಲ್ಲಿ ಯಾರಾದರೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಮಗೆ ಸಹಿಸ್ಕೊಳಕ್ಕಾಗುತ್ತಾ? ನೀವು ಹೇಳಿ, ಸಹಿಸ್ಕೊಳಕ್ಕಾಗುತ್ತಾ? ಆಗಲ್ಲ. ಆ ಒಂದು ಉದ್ದೇಶದಿಂದ ಮಾಡಿರ್ತಾರೆ. ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ನಾವು ಧರ್ಮದ ವಿಚಾರವಾಗಿ ಮಾಡಿರ್ಬಾರ್ದು. ಯಾವುದೋ ಒಬ್ಬ ಮಾಡಿರ್ತಾನೆ, ಅದನ್ನೇ ತಗೊಬಂದು ನಾವು ಇನ್ನೊಬ್ರಿಗೆ ಹೇಳೋಕ್ಕಾಗಲ್ಲ. ಅದನ್ನು ಎಲ್ಲರೂ ಒಂದೇ ಥರ ಇರಲ್ಲ. ಹಂಗಾದ್ರೆ ಮುಸ್ಲಿಮ್ಸ್ ಎಲ್ಲ ಪಾಕಿಸ್ತಾನ ಕೊಡಿಸ್ಬಿಡಿ, ಎಲ್ಲ ಮುಸ್ಲಿಮ್ಸ್ ಇದ್ದಾರಲ್ಲ, ಯಾಕೆ ಕೊಡ್ಸಲ್ಲ? ಬೇಡ, ಮುಸ್ಲಿಮ್ಸೇ ಬೇಡ, ನಮ್ಮ ಮುಸ್ಲಿಮ್ಸ್ ಬೇಡ, ನಮ್ಮ ಬರೀ ಹಿಂದೂ ಥರ ಇರಬೇಕು, ನಮ್ಮ ಹಿಂದೂ ಧರ್ಮದವರು ಇರಬೇಕು ಅಂತ ಮುಸ್ಲಿಮ್ಸ್ ಎಲ್ಲ ಪಾಕಿಸ್ತಾನ ಕೊಡಿಸಿ, ಬೇಡ. ಯಾಕೆ ಬೇಕು ಮುಸ್ಲಿಮ್ಸ್ ಅವರು? ಈ ಕಡೆ ಕಾಂಗ್ರೆಸ್ ಅವ್ರಿಗೆ ಮುಸ್ಲಿಮ್ಸ್ ಬೇಕು ಅಂತಾರೆ, ಈ BJP ಅವ್ರಿಗೆ ನಮ್ಮ ಹಿಂದೂಗಳು ಬೇಕು ಅಂತಾರೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಹಾಸನಲ್ಲಿ ಮುಸ್ಲಿಮ್ಸು ಒಂದು ಫಂಕ್ಷನ್ ಮಾಡೋದು ಈದ್ ಮಿಲಾದ್, ಆ ಥರ ನಮ್ಮ ಹಿಂದೂಗಳು ಒಂದೇ ಒಂದು ಫಂಕ್ಷನ್ ಮಾಡಿ ತೋರಿಸ್ಲಿ, ಆಗುತ್ತಾ? ಆಗಲ್ಲ. ಯಾಕೆ ಅಂತಂದರೆ ಪ್ರತಿಯೊಂದು ಪಕ್ಷದವರು, ಪ್ರತಿಯೊಬ್ಬರು ರಾಜಕೀಯ ನಾಯಕರು ಜಾತಿ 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 ಅನ್ಕೊಂಡು ಎಲ್ಲರನ್ನೂ ಬೇರ್ಪಡಿಸಿದ್ದಾರೆ ಹಿಂದೂಗಳನ್ನ.
ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು.
ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ. ಈ ಮುಸ್ಲಿಮ್ಸ್ ಮಾಡಲ್ಲ ಆ ಥರ ಒಂದು ಫಂಕ್ಷನ್ ಮಾಡಿ ತೋರಿಸಿ ಒಗ್ಗಟ್ಟ. ಗಣಪತಿ ಇಡ್ತಾರೆ, ಗಲ್ಲಿ ಗಲ್ಲಿಗೆ ಒಂದು ಗಣಪತಿ ಇಡ್ತಾರೆ ಹಾಸನಲ್ಲಿ, ಗಲ್ಲಿ ಗಲ್ಲಿಗೆ ಒಂದು ಗಣಪತಿ ಒಟ್ಟಿಗೆ ಇಟ್ಟರು ಎಲ್ಲ ಒಟ್ಟಿಗೆ ಒಗ್ಗಟ್ಟು ತೋರಿಸ್ಲಿ, ಯಾಕಾಗಲ್ಲ? ನಾವು ಸರಿ ಇರಬೇಕು, ನಾವು ಸರಿ ಇದ್ಮೇಲೆ ಇನ್ನೊಬ್ರ ಮೇಲೆ ಬೆರಳು ತೋರಿಸ್ಬೇಕು. ನಾವೇ ಸರಿ ಇಲ್ಲ ಅಂದಮೇಲೆ ನಾವು ಇನ್ನೊಬ್ರ ಮೇಲೆ ಯಾಕೆ ಬೆರಳು ತೋರಿಸ್ಬೇಕು?
ಇನ್ನು ಕೊನೆಯದಾಗಿ DKC ಅವರು CM ಆಗಬೇಕಾ, ಇಲ್ಲ ಸಿದ್ದರಾಮಯ್ಯ ಅವರು ಮುಂದುವರಿಬೇಕಾ ಅನ್ಸುತ್ತಾ?
ಸರ್, ಯಾರಿದ್ರು ಏನು, ಯಾರು ಬಂದರೂ ನಾವು ಕಷ್ಟಪಡಬೇಕು, ನಾವು ಇದು ಮಾಡಬೇಕು. ಅವ್ರು ದುಡ್ಡು ಮಾಡ್ಕೋತಾರೆ, ಅವ್ರು ಚೆನ್ನಾಗಿರ್ತಾರೆ. ನಮ್ಗೆ ಇದ್ರಿಂದ ಏನು ಉಪಯೋಗನೂ ಇಲ್ಲ, ಅದರಿಂದ ನಮಗೆ ಬೆನಿಫಿಟು ಇಲ್ಲ. ಯಾವುದು ಅವ್ರವ್ರ ರಾಜಕೀಯ ಇದು ಬಿಟ್ಟಿದ್ದು, ನಾವು ಅದ್ರ ಬಗ್ಗೆ ನಾವು ಮಾತಾಡೋಕ್ಕೋಗಲ್ಲ. ಯಾವ್ದು ಬೆಸ್ಟ್ ಅಂದರೆ ಸಿದ್ದರಾಮಯ್ಯನವರು ಮೊದಲಿಂದ ಮಾಡ್ಕೊಂಬಂದಿದ್ದಾರೆ, ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹ್ಯಾಂಡು. ಬಟ್ ಅವ್ರು ಮುಗಿದ್ಮೇಲೆ ಇವ್ರು ಮತ್ತೆ ತಗೋಬೋದು ಅಂತ. ಈಗ ಮಧ್ಯದಲ್ಲಿ ತಗೊಂಡ್ರೆ ಏನಾಗುತ್ತೆ ಅಂತಂದರೆ ಇಬ್ರಿಗೂ ಜಗಳ ಆಗುತ್ತೆ, ಆ ಥರ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮುಗಿದ ಮೇಲೆ ಆದರೆ ಒಳ್ಳೇದು ಅಂತ.